యానో బెంగళూరు ఐటీ కంపెనీ వర్క్ మలుపు ఎన్న పంజులు వరిచ్చి ఎన్న పిల్చని ఇంక వరిచ్చిన్సర్ ఇంక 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 ఆన్సర్ దికుండా అంటే ఆన పనిపించింది రాంగే అంచు అత్త భూమి సృష్టికర్ తిరాయి నుంచిన బిమ్ మిరిగి తరదగ్గ ఉంది కావరు మాలింగేశ్వర దేవరేను స్మరిత కావూరు గోడదై జుమది బంతె మైసందడకే తరదీవండు ఎన్న ఆరాధ్య దేవ గుడచాముండిని స్మరితొందు తులునాడద దేవారాధనద మాత ఉజ్వర ముల్తుర్దే తరతె యానింత తులనాడ సంరక్షణ వేదికద మాత ముఖకేనోన్బె నిఖలు కావురు గుత్తుకు పోతారా కైగానికి దివొందారా అడిగి తెరిపది ఉంటుందరా అక్కల మాయితుండ కావురు గుత్తు పోతారా ఇచ్చి సార్ దైవారాధనే ఎందు పండు సంరక్షణ ఆవడం దిత్తుందండా నిఖాను సబిట్టు ఎల్లెమంతనెత్తు దీవల పంపును తెరిదిద్దిందా అండా యాను ತೆರಿಪೋದಂತೊಂದು ಭಯ್ದು ಅಂಡ ಒಂಜಿ ವಿಚಾರ ದೈವಾರಾಧನೆದ ದುಂಬು ವಾ ಜಾಗದ ಒಂಜಿ ದೈವ ಸಂಬಂಧಿ ವಿಚಾರಗಳು ನಡಪುಡ ಅಪಗ ಆ ಗುತ್ತುಗೂ ಪೋದು ಆ ಗುತ್ತುಡು ತೆರಿಪೋದು ತೊಂದು ಒಂಜಿ ಬಚ್ಚಿನ ಬಚ್ಚಿದ ಕೈ ಅತನ ಕೈಗಾನಿಗೆ ನದೀದಿ ಆಕಲಿಗೆ ತೆರಿಪೋದು ತೊಂದು ಐರ್ದು ಬುಕ್ಕ ಉಂಥ ಆ ದೈವದ ಅಪ್ಪನೇದು ತೊಗೊಂಡೆ ವಾ ಬೇಲೆಲ್ಲ ಮನ್ಪೆರೆ ಬಲ್ಲಿ ಅತನ ಅಸಾಧ್ಯ ಜೀವ ಅನ್ಪಣಲ್ಲ ನಿಯಮ யானில் நடை நீரு குத்துதா ஜுமாதி பண்டான முடதான் கொஞ்சம் நடை அந்த தெரியுந்து தெரியும்பே தயப்படனக்கு விச்சாரம் ஏப்பல நீ தானே அத்தனை என்னகெய்வாராதனை பண்ணு சுருக்கு அந்த சம்ரட்சணை பண்ணப்படும் தான்டா என்ன குடும்பத்தை தெய்வத ರೀತಿ ನೀತಿ ಎಂಚ ಎನ್ನ ಗ್ರಾಮದ ಗಡಿಗುರುತು ಹೆಂಚ ಎನ್ನ ದೈವೋಗ ಏತ ತಂಬಿಲ ಎನ್ನ ದೈವಗೆ ಹೆಂಚು ಏತಿ ಎನ್ನೆ ಅತನ ಏತ್ ಸುತ್ತು ಬಲಿ ಏತು ಪುರುತು ಭಂಡಾರ ದೆಪ್ಪನೇ ಅತನ್ನು ಯಾನೆ ಇಡೀ ಊರನ್ನು ತಿರೆಯದಂಬು ದೈವಾರಾಧನೆ ಎನ್ನ ಕುಟುಂಬದ ಎನ್ನ ಗ್ರಾಮದ ವಿಚಾರನು ತಿರೆಯೊಂದೇ ಪೋಡಾಯ್ ನೋವು ದೈವಾರಾಧನೆಯ ಮೂಲ ನಿಯಮ ಅಂಚನೆ ಆ ಮನ್ನದ ದೆಪ್ಪುನಿಗುತ್ತದ ಸಂಸಾರವಲ್ಲ ಈ ಪುರ್ತೋಡು ನೆನಪು ಅಂತ ಒಂದುಬೆ ಪ್ರಶ್ನೆಗೆ ನನ್ನ ಕಾಪು ನಂಚಿನ ದೈವ ಪ್ರೇರಣೆದ ಉತ್ತರವು ಸನ್ನದ್ದಾದರಲ್ಲೇ ಕೇನುಳಿ ಇನ್ನೊಂದು ಪ್ರಶ್ನೆ ಪಾ ಎನ್ನೊಂದು ಪ್ರಶ್ನೆ ಬಂದಾಗ ಇನ್ಸ್ಟಾಗ್ರಾಮಡು ಒಂಜಿ ಆಲ್ಮೋಸ್ಟ್ ಒಂಜಿ ಮುಪ್ಪ ಮುಪ್ಪತ್ತೈದು ಪ್ರಶ್ನೆ ಇದ್ದರು ಐಟ್ ಆಲ್ಮೋಸ್ಟ್ ಕಾಂತಾರದ ಬಗ್ಗೆನೇ ಇಪ್ಪುಣಿ ಹೆಂಕ್ಲೆ ಕೊಡೀಟ್ ಟಾಪಣಿತ ವಿಚಾರ ಅವು ಒಂಜಿ ಅಂದು ತಪ್ಪಾ ಒಂದು ಒಪ್ಪುಗ ಆಂಡ ಎಂಕ್ಲೆಗ್ ಏನು ಈರಡರ ಆ ವಿಚಾರನ ಸ್ಟ್ರೈಟ್ ಆಯ್ತು ಬಂತೆ ತಮ್ಮನ್ನ ಶೆಟ್ರು ಒಂಜಿ ನಿರ್ದೇಶಕ ಮಂಡಳಿಯ ಒಂಜಿ ಪಾಲ್ ಅಂಚಾರ ಸಿನಿಮಾ ರಂಗದಾಗಲೇನು ಬಿಡ್ದು ಕೋರ್ಪು ಜರು ಪನ್ಪುಣ ವಿಚಾರ ಯಾನ ಅವನು ಯಾನ್ ಪನ್ಪುಣಿ ಕಾಂತಾರ ತಪ್ಪು ತಪ್ಪು ತಪ್ಪೆ ರಿಷಬ್ ಶೆಟ್ಟಿ ಮಲ್ತದ ಅಕ್ಷರ ಸಹ ತಪ್ಪೆ ತಪ್ಪೆ ಅಂಡ ಆರು ಮಲ್ತದನ್ನ ಆ ಒಂಜಿ ಕಲೆಕ್ಕ ಗೌರವ ಕೋರ್ಪಾ ಅಂಡಾ ದೈವನು ಪಂಜುರ್ಲಿನ ಕಾಲ್ಪನಿಕ ಕತೆಗಳನ್ನು ಒಂಜಿ ವೇಳೆ ಕ ಪಂಜುರ್ಲಿನ ಓ ಒಂಜಿ ಪಾರಂಗಿ ಸ್ಟೋರಿಯ ಸ್ಟೋರಿಯಾ ಅಮ್ಮವಲ್ಲ ಕಥೆನ ಕಪು ಕಲ್ಯಾಣಪುರದ ಕಥೆನ ಕನತ್ತದು ಇತ್ತಿಗ ಬೇಜ ರೀಸು ತಮನ್ ಶೆಟ್ರೆ ಅಂಡ ಕಾಲ್ಪನಿಕವಾದ ಕನತ್ತದು ಮುಕ್ಕಾಲ ಮೂಜಿ ಪನ್ಪಣ ಪನ್ಪಣ ಒಂಜಿ ರಹಸ್ಯವಾಯಿನ ರಹಸ್ಯವಾಯ ಒಂಜಿ ತುಚ್ಛವಾದ ಪಾತ್ರ ಜಗತ್ತಿಗೆ ತೋಚವನ ಚಿನ್ನ ಕೆಲಸನು ಮಲ್ತೇರು ಪನ್ನಕ ಮನಪೇರು ದೈವಾರಾಧನೆ ಜಗತ್ತಿಗೆ ಬೋಂಡು ಜಗತ್ತಿಗೆ ಬೋಂಡು ಅಗತ್ಯ ಇಜ್ಜಿ ಎಂಕಲಕ್ಕಂಕಲೆಗೆ ದೈವಾರಾಧನೆ ಗೊತ್ತಿ ಎಂಕೆ ದೈವಾರಾಧನೆ ಗೊತ್ತಿ ಅನ್ನ ಕಾಲ ಕಟ್ಟಡ ನನ್ನದೇ ದಯಗ டெல்லி நாயக்கு பப்புஸ்வாமியினே தாதா கத்தாமி ஃபஸ்ட்டு மூடாய் பட்டாயி தென் காயி வடக்காய் தக்கலிகைவாரதனை கத்தவாடு ஹிட் ஒக்க போவாடு மக்களு யானித்த இரட நேரவாத பிரஷ்னை கார்கு கலைக்கு தலைபட்ட மைக்கு இஜார் அணி ஜக்கணி இரகு ஃபேக் என்விரான்மெண்ட் தைவ கலனு கிரியேட் மல் வஞ்சி மூவி மல்போலியா பக்க குமரண வன்பஞ்சித்ன விசார ದೈವ ಯಾನು ಎನ್ನ ಹಿರಿಯ ಕ್ಲಡಕ್ಕೆ ಎನ್ನ ಪ್ರಕಾರ ದೈವ ಕುಂಬರುಜಿ ದೈವ ಕಟ್ಟಿ ಹಿಷಾಕಲನ ಮಿತ್ತ ಭತ್ತನ ಮಾತ್ರ ದೈವ ಕುಂಬಾರುಣಿ ಒಂದು ನಾಟಗಡೆ ಗುಲಿಗೆ ಬರೋನುಲ್ಯ ಪಣ್ಣಗ ನೆಲವುಳ್ಳ ಸಂಖ್ಯೆ ನಮಗೆ ಗುಲಿಗೆ ಬರ್ಪುಣಿ ಆಯ ಕುಂಬರಿಜ್ಜಿ ಆಯೆ ಆಯ ಒಂಜಿ ಕಟ್ಟಿ ಮಾನನ ಮಿತ್ತ ಭತ್ತನ ಮಾತ್ರ ಆಯ್ ಕುಣಿ ವಿಚಾರ ಅಂಚ ಈ ಒಂದು ವಿಚಾರದ ಬಗ್ಗೆ ಸ್ಪಷ್ಟವಾದು ಪಣಗ ಏರ್ಲ ಅನಿ ಕಟ್ಟೋಲ್ಯ ಏರ್ಲ ಮೋನೆ ಗರದಲ್ಲ ಪಾಡೊಲ್ಯ ಸಿನಿಮಾಡು ಮಲ್ಪೊಲ್ಯ ಬನ್ಪುಣ ವಿಚಾರ ಒಳ್ಳೇ ರೀತಿಯ ಕೊಜಿ ಉಂಜಾಂತ ಅನು ಮಸ್ತ್ ಮಲ್ಲ ಬೇಡಿಕೆ ದಯಗೊಂಡಾಗ ಎಂಕ ಹೋರಾಟ ದೈವಾರಾಧನ ಸಂರಕ್ಷಣ ವೇದಿಕೆ ದೈವ ಆರಾಧನಾ ಸಂರಕ್ಷಣ ವೇದಿಕೆ ಆ ಸಂಘಟನೆ ತಪ್ಪು ಪಂಜುರ್ಲಿ ಸಂರಕ್ಷಣ ವೇದಿಕೆ ಅತ್ತು ಸರ್ ಎಂಕಲ ಸಂಘಟನೆ ತಪ್ಪು ಪಿಲ್ಚಾಂಡಿ ಸಂರಕ್ಷಣ ವೇದಿಕೆ ಅತ್ತು ಲೆಕ್ಕೇಶಿರಿ ಸಂರಕ್ಷಣ ವೇದಿಕೆ ಅತ್ತು ದೈವ ದೈವರ ಸಂರಕ್ಷಣೆ ಮಲ್ಪ ಆಚರಣೆ ಉಂಡತ್ತ ಸರ್ ಆ ಆಚರಣೆ ಯಾನಿ ಬೆಂಗಳೂರು ಐಟಿ ಕಂಪನಿ ವರ್ಕ್ ಎನ್ನ ಪಂಜುಲಿ ಪಂಜುಲಿಕ್ಕೆ ರೋಡ್ ಉಡು ವರಿಜಿ ಎನ್ನ ಪಿಲ್ಚಣ್ಣ ಹೆಂಗೆ ರೋಡ್ ಹಿಡ್ತು ವಾರ್ದಿ ಅವು ಆನೆಗೆ ಇಂಕ ಬೇನ ಹಾಪು ಬೇನೆ ವಾಗ ಬೇನಪ್ಪುಡು ಈರುಪನ್ನ ಕರೆಕ್ಟ್ ಈರು ಪಣ್ಣ ಕರೆಕ್ಟ್ ನಮ್ಮ ಜೋಕ್ಲೆಗ್ ನನ್ನ ತುಂಬುಗೂ ಈ ಐರೋಳು ಮೈರೋಳು ನೆಕ್ಕರ ನೇರೋಳು ಆ ಪದ್ನಾಚಿ ಭಗೀತ ಇಂಡಿ ಪೂರ ವಿಚಾರ ನಮ್ಮ ಕಲ್ಪೋಡು ನಮ್ಮ ಕಲ್ಪೋಡು ಹೆಂಗೆ ಕಲ್ಪು ಬಾ ನನ್ನ ಜೋಕ್ಲೆಗ್ ಜೋಕಲೆಗೆ ತಿಳಿಸ ಅವನಚಿತ್ತ ಕೆಲಸ ಹೆಂಕಲು ಮಲ್ಪ ಬಾ ಆಂಡ

ವಿಜಯ ನನ್ನ ನಾಟಕಲ್ಲ ಏನು ಅಂತ ಬೇ ನಾನಿಜಬ್ ಶೆಟ್ಟಿನ ಕೊಡೊಂಜಿ ಪಿಕ್ಚರ್ ಎಲ್ಲ ಬಡೋ ನನ್ನ ಹೆಂಚಿನ ಹೆಂಗಿಲ್ಲ ಮಾಹಿತಿ ಬಂದಾಗಲ್ಲ ಕೂಡ ದುಂಬದಲ್ಲ ಕೊನ್ನ ಕತೆ ಮತ್ತು ಮನ್ಪೂರ್ಚಿ ಬಣ್ಣದಲ್ಲ ಸ್ಪಷ್ಟವಾದ ಯಾನ್ ಪಂತೆ ಯಾನ್ ಪಂತೆ ಹೆಂಕ್ಲೆ ಅದ್ನ ಬಗ್ಗೆ ಅನುಭವ ಕೊಡೋ ಒಂದು ಜನಕ್ಕೆ ಏನಾಗಲ್ಲ ಹೆಂಕು ಲೈಕ್ ವಾ ಮಾಹಿತಿ ಎಲ್ಲ ಕೊರಿಯರ್ ಸಾಧ್ಯಜ್ಜಿ ಆಂಡ ಕೊಡೋರ ಒಂದು ಮನ್ಪೂರ್ಚಿನ್ನೆಲ್ಲ ನಮ್ಮ ಪಂತ ಒಂಜಿ ರಡ್ಡನೇದಾದ ಈರು ಪನ್ಪರ್ ಈರು ಸ್ಪಷ್ಟವಾದ ಯಾನು ಈ ನಿರ್ಮಾಪಕೆ ಆದ ದೈವಾರಾಧನ್ ಇಜ್ಜಿ ಇಜ್ಜಿ ಎಂಕ ಪರಿಚಯ ಉಂಡು ಮಾತನ ನಮ್ಮ ಯಾನತೆ ಈ ಜವಾಬ್ದಾರಿ ಯಾನತೆ ತೊಂಡೆ ಅಂಡ ದೈವಾರಾಧನಾ ಸಂಸ್ಕೃತಿ ಒಂಜಿ ಸಂಸ್ಕೃತಿ ಸಂರಕ್ಷಣಾ ವ್ಯವಸ್ಥೆದ ಅಡಿಟ್ಟು ಎಲ್ಲ ಕುಡೋರು ಇಂಚ್ ಚಿತ್ರನೇ ಒಂಜಿ ಚಿತ್ರ ಮನ್ಪೇ ಅಡೆಗೆ ಪೋದು ಸಿರಿಪಾಂಧವ್ ಚಿಕಿತ್ಸೆದ ಬನ್ನ ಕಟ್ಟದ ಅನಿಕಟ್ಟಿ ಎನ್ನ ಆ ಜವಾಬ್ದಾರಿನ ದೈವಾರಾಧನೆ ಒಯ್ತೊಂಡ ಎಲ್ಪ ವರ್ಷದ ಪಿರಾಡು ಗೊಬ್ಬೆ ಬಾರದು ಇನ್ನೀಗಲೈರಿಗೆ ಬೊಂಬಾಯಿಡಿ ಊರದ ಚಾಕಿರಿದಾಖಲಿ ಊರ್ದ ಕೊಟ್ಟ ಕೊಡಮಂದಾಯನ ಚಾಕಿರಿದಾಖಲಿ ಊರ್ದೇ ದೇ ಗ್ರಾಮದ ಕಲಸದ ಇದು ಬಲ ನಂಚಿನ ಚಾಕಿ ದಾಖಲೆ ಜೀಟಿಗೆ ನೇಮ ಕಟ್ಟದಿ ಭಂಡಾರ ಪಲ್ಯಿಬೋದು ಬೊಂಬಾಯಿಡ್ ನಮ್ಮ ಮನಡಿ ಅತ್ತಂದನ ಜಾಗಿಡಿ ದೈವದ ನೇಮಳು ನೇನು ದುಂಬದ ದಿನ ದೇವರ ದೈವ ಸಂರಕ್ಷಣೆ ಮುಂತಾದ ಕೊರುವ ಯಾನು ಹೊಂದಾಣಿಕೆ ಮಂತೆ ಅಂತ ಬನ್ಕ ಒಂಜಿ ಯಾನ್ಗೊನ್ನೆ ಮುಲ್ಪದ ಹಿರೇಗ ಕೋಲದ ಒಂಜ್ ಬಲ್ಲಿ ತುಳನಾಡಿ ತುಳನಾಡಿ ಕಟ್ಟೇರ ಬಲ್ಲಿ ಅಂದ್ರೆ ನೆನಕ ಮೈಸೂರುಡು ಅಲ್ಪ ಮುಲ್ಪ ಕಟ್ಟು ನಿನ ಮಾತಾ ಇನ್ನು ಕಟ್ಟಬೇರಿ ಪಂಡಿನ ಅರ್ಥ ಹಪಜಿ ಮುಖಲು ಮಾತಾ ಏರಿ ಯಾಕೆ ಒನ್ನೆ ಇತ್ತ ಯಾನು ಪನ್ನ ಪಟ್ಟಿಡಿ ಇತ್ತ ನಕಲಿ ಮಾತಾ ಬಲ್ಪುಗ್ಗೆ ದೈವದ ಬೂಲೆ ಪತ್ತು ನಕಲಿ ದೈವದ ಬೂಲೆ ಪತ್ತು ನಕಲು ತುಳನಾಡಿದ ದೈವನ ಕೊಪ್ಪರಿಗೆ ನೀರು ಪರ್ಪು ನಕ್ಲಿ ಯಾನು ನೀನು ಯಾಕನ್ನೇ ಇಂಚಿತ್ನ ಇನಿ ಮುಲ್ಪದ ಸಾಧಿ ಸಾಧಿದ ಕಟ್ಟೆ ಮುಲ್ಪದ ಇರೇ ಕೊಂಜಿ ಶಿಷ್ಯ ಪರಂಪರೆಯಲ್ಲಿ ಕೊಣದು ಭತ್ತ ನೇಮವನ್ನು ಯಾಕೆ ಇನಿ ಇನಿ ರಿಜರ್ ಶೆಟ್ಟಿನ ವಿಜಯ ವಿಜಯಕುಮಾರ್ ಶೆಟ್ಟಿ ನಮ್ಮ ಉಂಟಾ ಇನಿಗಳ ಇನಿ ಇವ್ ಒಂಜಿ ಪೂ ಪತ್ತಂದೆ ಒಳ್ನಾಡ್ದ ದೈವಲ ಪ್ರೇತಮ ಇಟ್ಟು ಒಂದು ಒಂಜಿ ದೈವ ಜಾಲ ಭತ್ತದ ಪಡಿಹರಿ ಕೊರ್ದು ತೀರ್ಮಾನದ ತನ್ನ ಎನ್ನೆ ಬೂಲ್ಯದತ್ತೆ ಪಜಗುಂಟು ಕುಂಟು ಬತ್ತೊಂದು ಇರೇಗ ದೈವಾಲ ಕುಣಂದು ಪಣ್ಣಗ ಅಂತೇನು ನಾನು ಏನು ಉಂಟಾದ ಕೊರೋಲ್ಯಾ ಯಾಕೆ ಒಂದೇ ದೈವದ ಕಲತಡಿಟ್ಟು ಒಂಜಿ ವಾಹನ ಮುನಿದ ಭರತನಾಟ್ಯದ ಅಂಚಿನ ಡ್ರೆಸ್ಸಲ್ಲಿ ಏನಪ್ಪ ಅಪತಾರ ಕಟ್ನಾಗ ಯಾಕೆ ಒನ್ನೆ ಯಾಕೆ ಒನ್ನೆ ಬೇರೆ ಯಾನು ಖಂಡಿತವಾದ ಕೈಕಾರ್ ಪತ್ತದಾಂಡ ಒಂಜಿ ನಾಟಕ ನಿರ್ದೇಶಕ ನಿರ್ಮಾಪಕ ಏನಕ್ಕಲ್ಲ ಅತನ ಯಕ್ಷ ನೆತ್ತಾಕಲ್ ಪಂಡ ಆಂಡ ಒಂಜಿ ನೆನಪದಲ್ಲಿ ರಿಷಬ್ ಶೆಟ್ಟಿನ ಒಂಜಿ ಕಾಂತಾರ ಗೆಲ್ತನೆ అతను అందుకు వెళ్తున్నాయి అండ్ అయితే దుమ్ముల దయ్యోదం నెల పోతును ననదుంబు బట్ నెలని బతును ననదుంబు బతున్న సినిమాలో నెనపుదిలే ఇత భర్త్తు దాతనే పోదాతనే జనకులకు బ్యానం ననదుంబు బరియర కొరగ్జని గ్రీన్ స్క్రీన్ కుల్లాది రాపో ఉన్నాగా రాపాది ఆయన ఇందు మనపు నేను తునగా ఎంచా నేను పర్ ఆయన ఉంటాదు యానికొన్న ఎన్న జవాదారిని వేదిక నేను తయారు ఆండా ಕೊಡಿಯಾಡಿ ತಾಪುನಂಚಿನ ಅನುನು ಎಲ್ಲೆನೆ ನಿಕ್ಲ್ಪ ಯಾನ್ ಪನ್ನ ಅಲ್ಪ ತೋಜಾದ್ ಬರ್ಪ ತೂಲು ಎಂಚ ಎಚ್ನ ನಮ್ಮ ಒಟ್ಟಿಗೆನೆ ಮನ್ಪುಡು ಅಕ್ಲೆ ಅನ ಇರ್ ಪನ್ನೆಕ್ ಯನ್ ಪನ್ನೆ ತಮ್ಮನ್ ಚೊಟ್ ನಿರ್ಮಾಪಕ ಏದ ಅಕ್ಲೆ ಸಪೋರ್ಟ್ ಮನ್ಪೆರ ಬು ಕೊನಿ ಮನ್ಪೆರ ಯಾನ್ ಕೆ ಒನ್ನೆ ಎಂಕ್ಲೆಗ್ ಮೂಲು ಕನ್ನೀರ್ ಬನ್ಪುನಂಚಿನ ಬೇನೆ ಉಂದುಂಡು ಈ ಸ್ಥಿತಿನ್ ತೂದು ಉಂದೆನ್ ತೂತು ಎಂಕುಲು ಎಂಚನೆ ಎಂಕ್ ಲೈನ್ ಇಚ್ಚೆ ಪನೊಡು ಎಂಚನೆನ್ ಮನ್ಪುಡು ಪನ್ಲೆ ಒಂಜೊಂಜಿ ದೈವದ ಆಯುಧೊಲೆನ್ ತೂಯರ್ ಯಾನ್ಕಿಯೊನೆ అప్పని కర్పునే దైవ కట్టునక్కలవాడు పాత్రడు గుత్తుదయవోడు అతని ముఖులు మాతన్న మాత ఏర్ స్వామి యానికి ఉన్న అక్కడ ఉంచి కుట్ కట్ కట్ా అప్ప ఇని ఆంధ్రా తమిళనాడు పిదార్థి అబతరం తిరిగిన పనులి యాని ఇిత్తుల ఉంచి బేణిని బేనేని బేణింది అతని ఈనం మీద గండారం ఎంత ఇది ಎಂಚ ಉತ್ತರ ಒಂದು ಉಂದು ಪನ್ಪುನೆನ್ ಕೆನೆ ಯಾನ್ ಮಾತ್ರ ಸ್ಪಷ್ಟವಾದ ವಿಜಯನ್ ನಡ ವ ಕಾರಣುಗುಲ ಎಂದೆ ಎದ್ದ ಜಾಗೆಲೆತ್ತ್ ಪನ್ ಉಂತಲೆ ನನ್ನ ಉಂತಲೆ ಉಂತಾರ ನನ್ನ ಮೀರಿನ ನಂದು ಉಂತ ಪನ್ ನೋಡಿ ಆಂಡ ಎಂಕ್ ಉಂತಾವುಡುಂದ ಆಂಡ ಎಂಕ್ ಈತೆ ಅವತ್ತೆಗ್ ಒನೆ ಆವುಡುಜಿ ಎಂಕ್ಲು ನಾಟಕ ಸಿನಿಮಾನ್ ಉಂತಲೆ ಮನ್ಪುನತ್ ಬದಲಾವಣೆ ಮನ್ ಖಂಡಿತ ಮನ್ಪೊಡೆ ಬದಲಾವಣೆ ಆ ಬೇಲೆ ನಮ್ಮ ಮನ್ಪುಗ ಲಕ್ಕೊಂದು ಲಕ್ಕೊಂದು ಉಂತ ಆ ಬದಲಾವಣೆ ಮನ್ಪೆಲೆನ್ ಪನ್ಪೆನಿ ಬೊ ಯಾನ್ ಕೇನ್ನು ಯಾನ್ ಕೇನ್ನುತೆ ಬದಲಾವಣೆ ಅವು ಆಯರೆ ನಮ್ಮ ಬಾರಿ ಮಲ್ಲ ಎಫರ್ಟ್ ಪಾಡ್ನಾಗ ಮೂಲ ದೈವಾರದನೆ ಮುರುಕುನೋ ವಿಚಾರ ಅಂತ ಬನ್ನೆ ಮೂಲಿನಾಗ ಜೀವ ಮೂಲಿ ಯಾನ್ ಕೇನು ಈರು ಓಲಾಂಡಲ ಒಂಜಿ ದೈವದ ಕಲಕ್ಕೆ ಪೋಯಾರನ್ನ ದೈವಗೆ ಬಾರಿನ ಕೊಡ್ಬತ್ತೆ ಅನ್ನೋ ರಟ್ಟು ಪೊರಿಯನ್ನು ಕೈಕೋರ್ಲಿ ತೊಲೀರಿ ಯಾನ್ ದಾಯ ಪನ್ನೆ ಮಂಡ ಯಾನ್ ದಾಯ ಪನ್ನೆ ಮಂಡ ಈ ವಿಚಾರ ಸ್ಪಷ್ಟತೆ ಕೊರಡೈತೆ ಜನಗಳಿಗೆ యానికొన్నీ మూలు ఈ నేమద కలట నాటక మనపరిచింటే పాడిపోయారు యాని కొన్ని దెయ్య వాళ్ళతో పట్టపాడొచ్చి మోనపాడొచ్చి బ్యానర్ పాడొచ్చి అవలంటే బూర్ను ఆయన లోడు అరే ఆయనకొన్నే పట్టాలా తెప్పారు అజ్జి యానికొన్నే ఇల్లెత్తి ఈ బొడద్ది అప్పే జోకులు మాత ఈ జోకులు అని పత్తుందో కొంచెం బండారవన్న కై ముగినగా ఇంచ కణనీరు మంది కై ముగిపోయినాడే ఇంచ పత్తు ఉంటునే యానికొన్నీ ఏరడా చెట్టి మనప ఉన్నా యాని కొన్ని ఎల్లె మంత్రెత్త కొంచెం గంభీర స్థితితో ఎదురు ಬೆಟ್ಟದಂಚಿನ ಒಂಜ್ ಗಂಭೀರ ಸ್ಥಿತಿತ್ತ ಎದುರು ಈ ವ್ಯವಸ್ಥೆನು ಶೂನ್ಯ ಉಂಟೇ ಸುದ್ದ ಎಲ್ಲೆಲ್ಲ ಹಿರೇಗ ಯಾನು ಈ ವಿಷಯ ಪಂಡ ಗ್ಯಾರಂಟಿ ರೇಗೆ ಆಂಡ ಹೆಂಕೋಡು ನಿಖಿಲ್ ನನ್ನ ದೈವದ ಕಲಟ್ ಕಲಿಜ್ಜಂದೆ ಕೇಪಲ್ ಅಂದೆ ಪುರಿ ಬ ಕಲ್ಲುಬಾರ್ದ ಪುರಿ ಪುರಿದು ಎಡ್ಡೆ ರೀತಿದ ನರ್ತನಮ ಕೊಂಚ ಮಾನಿ ಮಾನಿ ಎಂಚೋಡು ಒಂದು ಗೆನ್ನಾಗ ಹೆಕುಲು ಆಯ್ಕೆ ಒಂದು ಹೆಂಕು ಬಂದು ಬರ್ಚಿ ನಿನ್ನ ಹಿರಿಯ ವಾಣಮದ ಡ್ರೆಸ್ ಬಾರ್ದೆಂಜು ಕೆನಿರಾಬ್ಜಾ ఎంచా భారతి ఇం ఇంచ భరతనాట్య దగ్గ అర్ధ హిందుమంతే ఎంచు బొల్దుకుంటూ కుంటు యనగ నేను ఎదురు ఎంచ ఇంకా ఎన్న వైయుక్తిక బేన అదొత్తుండీ యాన ఇ ప్రశ్న బిడ్తె అంత అదే ఎంక ఇ ఆన్సర్ ఎంక తిండు అంటే యాను బి గొత్తుండీ ఇత అండి కొడిపణ రాంగ్ రాంగ్ అంచాంగ్ అత్త రాంగ్ రాంగ్ ಇಂದು ಒಂದು ಮಿನಿ ಮೂಲ ಮಿನಿ ನಂಕ್ ಮತ ಇತ್ತದ್ ನಮ ಸರಿ ಮನ್ಪೋನಂಡ ಒಂಜಿ ಶೋ ಆಯ ಇತ್ತ ಮೂಲ ಸಮಸ್ಯೆ ಆತನೆಂದು ಕೇಂಡ ನಮಡ ನೇನ್ ಕೇಂಡೆಂಡ ಗುಡಿ ಬಾರ್ದ್ ಬರೋಣತೆ ವಾ ಕಾರಣೊಗ್ಲ ತುಲ್ ಇಂದು ಬುಡ್ಲಿ ಇರೆಗ್ ಎಂಗ್ಲೆ ಈ ಬೇತೆ ಬೇತೆ ಸಿರಿಗಂದಲು ಕಟ್ಟ್ನಗಲ ಇಲ್ಲ ಪ್ರಯೋಜಕ್ಲಾ ಹಾಕೊಂತೆರ್ ಎಂಗ್ಳೆ ಎಂಗ್ಲೆಗ್ ಹಾಕೊಂತೆರ್ ಅಂಚಬಂಡಿರೇಗಿ ಕೆಲವು ಪುರುಷ ಪೂಜೆಯಡು ಮಾತ ಅಂಚಿನನೆ ದೈವದ ವಿಡಂಬನೆಲ್ಲ ಸಾರವಣಿ ಭೂತಲು ನೆತ್ತ ಕೊಡಿಮ ಕಂಬಲ ಮಾಡಿದ ಮಾತಪ್ಪ ಯಾನು ವಿಚಾಯಕ್ಕೆ ಅಕ್ಕಲೇ ನಮ್ಮ ಸನ್ನದ್ಧ ಸ್ಥಿತಿಗೆ ಓಡೆಗೆ ಪೋಡು ನಮ್ಮ ಭಾರಿ ಮಲ್ಲ ವಿಚಾರಧಾರೆ ಅಂದ್ಕೆಂಡ ಯು ಸುರು ಸರಿ ಆಪೆ ಎನ್ನ ಕುಟುಂಬ ಸರಿ ಮನಪೇ ಎನ್ನ ಗ್ರಾಮ ಸರಿ ಮನಪೇ ಸರಿಮಂತ ಬರೋಡು ಯಾನ್ಕೊಂಡೆ ಲಾಲ್ ಗಂಧ ಮುಟ್ಟದು ఈ రేగు ఉంజి ఈ వంజింజ్ బాగోడు ఈ రేగి ఈ బాకీ బుడ్లే బన్న ముట్టదు ఇరేగ ఇరే నెత్తెరి చెప్పను పనిపడినా స్థితి ముట్టను పన్నాగా ఏంటంటే ఎంచ ఉత్తర కొరపారుగేమని దైవారాధన కలెక్ట్ మంగే అనుకోరాక ఆట నాటక ఎలా ఉంజిగలిగేడు ఉంటావనమ్మ దైవోదా కలెక్టర్ అవనమ్మ నంచిన ఉంజి కళకారిని కొంత దైవదీట్టి ఈ నమ్మునేదో క తప్పమనుకున్నాను అన్నగా నిక్కదానికి కేర్ణ ఇచ్చారులా ఈ నమ్మినదా బేనేంది ఇది ఎంచా ఎక్కలేని ప్రశ్న అనుకోడు

ಇಲ್ಲಿ ದಾಯಬನ್ನ ಬಂಡ ಯಾನು ಜಾನಂಚೆ ವಿಷಯ ಬನ್ಪೋಜಿ ಎಂಕುಲ್ ಏರೆಗಳನ್ನ ಏನು ನಿಕ್ಲಿ ಬೇಜಾರು ಬನ್ಪೋಜಿ ಯಾನು ಭಾಷನ ದೂದು ಭಾಷಣ ಬನ್ಪೋಜಿ ಎನ್ನ ದೈವ ಕೊರನ ಪ್ರೇರಣೆನ್ ಏನು ಮಾತ್ರ ಪಾತಿರು ನೇನು ಎನ್ನ ಗುಡಜನ್ನಿ ಕೊರನ ಪ್ರೇರಣೆನ್ ಏನು ಪಾತಿರು ಎಂಕುಲು ಚೀಟಿ ಪಾತಿರು ಎಂಚಿನ ಪಾತಿರು ಬಣ್ಣ ಏನು ಇಂಕ್ಲೆ ಕೊರನೇನು ಮಾತ್ರ ಪಾತಿರು ಆಂಡಲ ದೈವಾರಾಧನೆ ಕಲ ಬನ್ಪುನಂಜಿ ಒಂಜಿ ಓಡೆ ಮುಟ್ಟದ ಸ್ಥಿತಿಕ್ಕೆ ನಮ್ಮ ಮುಟ್ಟಾದಪ್ಪ ಅಂತ ಕೇಂದ್ರ ಇನ್ನಿ ತುಲೆ ಯಾನು ಒಂಜೊಂಜೇನೆ ಪನ್ಪಾಯನ್ ತುಳುನಾಡದ ದೈವಾರಾಧನೆ ಬ್ರಹ್ಮ ಕಲಸದ ಪಟ್ಟು ಕೋಟಿ ಕೋಟ್ಲೆ ಕೋಟಿ ಕೋಟಿ ಆದ ಸಾಲದು ನಲ್ಗೊಂದು ದೈವಾರಾಧನೆ ನಮ್ಮ ಪ್ರತಿಷ್ಠೆ ಕೆಡಿಸಿದ ದೈವಲಿನ ಋಣಟ್ಟುಕೊಳ್ಳದ ಕೇಪುಲ್ ವರ್ಣದ ಬದಲಿ ನೀವು ಉಪವಂಜಿ ಕುಂಟು ನಮಿನಿ ಉಪಯೋಗ ಮಂತೊಂದುಲ್ಲ ಸಸ್ಯಾಹಾರಿ ಸಂಸ್ಕೃತಿ ದೈವ ಇನಿ ಅನೇಕ ಗುತ್ತದ ಚಾವಡಲಿ ಮತ್ತು ಮೀನು ಮಾಂಸ ತಿನ್ನೋಡಾಯಿ ನಂಚಿನ ದೇವಸ್ಥಾನಗಳು ಸಸ್ಯಾಹಾರ ಮನ್ಪೋಡೊಂದು ನಮ್ಮ ಇನ್ನು ಸುಳ್ಳು ತಪ್ಪು ಕೊಡ್ತ ಧರ್ಮನೇಮ ಮನಪ ಮನಪ ಕೊಡಿಯಾಡಿ ಜನ ಧರ್ಮನೇಮ ಮನಪ ಮಡಿವಾಲ ಪುರೋಹಿತ ಪುರೋ ಇನಿ ಇನಿ ಮಡಿವಾಲ ಶುದ್ಧ ನಮ್ಮ ಮನ್ಪುಣ್ಯ ಇಜ್ಜ ಪಿಂಗಾರವನ್ನು ಮೋನೆಗೆ ಬತ್ತದ ನಾಗಪಾತ್ರದ ಲೆಕ್ಕ ನಲಿಪು ನಾವು ಪಿಂಗಾರವನ್ನು ಏರು ಪತ್ತೋಡು ಗ್ರಾಮ ದೇವಗೂ ಒಂಜಿ ಪಾಲ ಪಿಂಗಾರ ಮಾತ್ರ ಅವಳ ಇರೆಗೆ ಒಂಜಿ ಪಲ್ಲೆಂಕಿದ ಕೊಂಬು ಕತ್ತಿರಲ್ಲ ಬುಕ್ಕ ಇರೆಗೆ ಹೋಗ್ಲ ಕೂಚಿಗೆ ಬಾಡಿಯ ಮೂಜಿ ರೂಜಿ ಪಿಂಗಾರದ ಅಡಗಿನಿ ಇನ್ನಿ ಬೊಂಬಾಯಿ ಮೂಲ ಮಾತಾ ಇನ್ನ ಇಲ್ಲ ಮಂತ್ರ ಜಾವತಿ ದರ್ಪಿನ ಇಲ್ಲ ಪಿಂಗಾರದ ಪಾಲೆ ನಾಗಪಾತ್ರದ ನಾಗಪಾತ್ರಿಗ ಮಂಪು ಬನ್ನಾಗ ಒಂದಿ ಪಸಲತ್ತ ಇನ್ನಿ ತಿರುತ್ತ ಅಲಂಕಾರವನ್ನು ಪೆರಬಲ್ಲಿ ತಿರುತ್ತ ಅಲಂಕಾರವನ್ನು ಪೆರಬಲ್ಲಿ ಇನಿ ಇನಿ ಅನೇಕ ಇನ್ನೀ ದೇ ದೈವದ ಬೆರಿಪತ್ಯದ ಬೀರವತ್ತನಂತ ಸೂರ್ಯಚಂದ್ರನ ಬದಲು ಸ್ವತಿಗಿನಿ ಓಂಕಾರ ಬೈದನು ಎಲ್ಪೈನ್ ಪೋರ್ಷದ ಹಿರಿಯ ಇನಿ ಭತ್ತನ ಜಾಗೆಡಿನಿ ಪುರಾಣ ಮಿಶ್ರಿತ ಪಾರಿಗಿನಿ ದೈವಾರಾಧನೆ ತಲೆದೂಗೊಂಡನು ದೈವಾರಾಧನೆ ಗ್ರಾಮಾಂತರ ಕುಟುಂಬ ವ್ಯಕ್ತಿಗೆ ಮಧ್ಯಸ್ಥೆ ಪಾರಿ ಇಜ್ಜಿಂದ ಪಾರಿ ಮಧ್ಯಸ್ಥೆ ಬಂದರೆ ದೈವಿನ ಭಯಕೃತ ವಾತಾವರಣ ನಿರ್ಮಾಣವಂತನು ಆನ ಇನ್ನ ಇನ್ನಿ ನೆಹರು ಗಾಂಧಿ ಬೆದೆ ಬೆದೇ ಜನಕುಲಮ್ಮ ಮಾತ ಇನಿ ಗೊತ್ತಿತ್ತ ನಮ್ಮ ಕಟ್ಟುಪಾಡು ಗೊತ್ತುಜಿ ಜ್ಯೋತಿ ಜಪನ್ ಪುಣ್ಯ ದೈವದ ಕಟ್ಟಿ ನೇಮುಡಿನಿ ಸಂಸ್ಕೃತ ಪಾತ್ರ ದೈವ ಜ್ಯೋತಿಷ ಪಾತ್ರ ಶ್ಲೋಕ ಪಂಪು ಪೂರ್ವಜರ ಮನುಪುಂಚಿನ ದೈವದ ಮುಗ ಮೂರ್ತಿ ನಾಲಾಯ್ ಕತ್ತಿ ನೇನು ವಿಕೃತವಾದ ಭಾಷ ಚಂದ್ರಂಚಿನ ಆಯ ಚಂದ್ರಂಚಿನ ಇನ್ನೀ ಕತ್ತಲೇನು ಮಾತ ಪಾಡು ನೀನು ಒಣಕ್ಕೂ ನೀವು ಇನ್ನು ಮಂತ್ನ ನೇನು ಮಾತ ಮಂತ್ ದೈವದ ಪುಧಲನೆ ಮಲರಾಯ್ ಮಲರಾಯ್ ಕೊಡಮಂತಾಯ್ ಕೊಡಮಂತಾಯ್ ಬೆತಬೇತ ಇನಿ ಇನ್ನು ಲೆಕ್ಕ ರಕ್ತೇಶ್ವರ ಯಾತ ಮೈಸೂರು ನಂದಿ ಬೆತಬೇದ ಪೊನ್ನು ಪೊನ್ನಾಗಿ ನೀವು ಒಂದು ಜಾಗೆಡ್ತೀವಿ ದೈವ ಲೇಖು ನಾವು கரிவோலே கரிமணி பாடினே மத்மீனே வந்தபோது தயோ கரிமணி போடனே கரிமணி கோல கட்டேர பண்ண கரிமணி குரலேந்து ஒஞ்சி கரிமணி கட்டுன கண்டனி கட்டுன கரிமணி நத்தக்காத்தம் அந்த ஏன்னா இது கரிமணி அப்பன கரிமணிமணி கட்டுன கல்லுட்டினா கண்ட நீரை பண்ணி யாருக்கு ஏன்னு இஞ்சி நே கரிமணி கே இனி பெத்தபேத்தின் தயோ கொட்டினே பொறி நெக்மாத்தின கல்லுபார் ಸೇವಂತಿಗೆ ಸೇವಂತಿಕೆದ ಬದಲು ಇಂಥ ಕೇಪುಲ್ದ ಬದಲು ಸೇವಂತಿಗೆ ಬೈರ್ಯಾಗ ನೇಮದ ದಿನ ಸಾಂಸ್ಕೃತ ಸಾಂಸ್ತ್ರಿಕ ಕಾರ್ಯಕ್ರಮ ನರ್ತಕಿರಣ ನರ್ತಕಿರಣತ್ರೆ ನಕಲಿನ ಮಾತುಗಾರಿಕೆ ಮಾನಿನ ವಸ್ತ್ರ ಬೇಜಾಬಾರಿ ಕಬ್ಬಿ ಗರ್ಭದ ದರಿ ಸಾಮಿಯಾನದ ತುಂಪ ತೋರಣದ ಬದಲು ಬಂಟಿಂಗ್ ಅಂಗನಗು ಚಪ್ಪ ಕರ್ಬದ ಚಪ್ರ ನೆಲಕ್ಕೆ ಇಂಟರ್ಲಾಕ್ ಕಾಂಕ್ರೀಟ್ ಕಟ್ಟಡ ಬೆಲ್ಲಿ ಪ್ಲಯುಡ್ ಅನಿ ಪ್ಲೈಡ್ದ ಅನಿ ಬೊಲ್ಲಿ ಅನಿಕ್ಕುಲು ಸಂಸ್ಕೃತ ಶ್ಲೋಕ ದೈವಾರಾಧನೆ ದೇವತಾರಾಧನೆ ಅಲಂಕಾರನು ದೈವಾರಾಧನೆ ಗಣಪನು ದಂಡಮಾಲೇನ ಓಲು ಕಟ್ಟೋಡಿ ಇನ್ನು ಓಲ ಉಂಜಿ ಕಟ್ಟನ ಇನಿ ಇನಿ ಇಟ್ಟುನು ಇ ದೈವದ ಬಂಡಿಗೆ ರಬ್ಬರ್ ತಿಕ್ಕ ರಬ್ಬರ್ದ ಮಿಶ್ರಿತವಾಗಿ ಟೈರ್ನ ಬೆತೆ ಇ ಬೆತಬೇತ ಇನಿ ಮಾನವ ರೈತ ಮಾನವನಿ ಬಟ್ಟನ್ನ ಬ್ಯಾಂಡ್ ವಾದ್ಯಗಳು ಟೈಸನ್ ಬಾಯ್ಲರ್ ದಂಚಿನ ಕೋರಿ ನೆತ್ತರದ ಬಲಿ ಯಾವೊಂದು ಇನಿ ಇನಿ ಇನ್ನು ಹಸಿರ ಕಿರೀಡಾಪನಂಚಿನ ಕಲಟಿನಿ ಚಂಡಿಕಾಯಾಗ ದುರ್ಗಾ ಪೂಜೆ ಭಜನೆ ದೇವದ ಕೊಡಿ ಏರ್ನ ದೇವದ ಕೊಡಿ ಏರ್ನಾಗ ಬಂಡಿ ಉಪನಗೈನಿ ಸ್ವಾಮಿ ದೇವನೆಂದು ಬಂದು ಪುನಲ್ಪ ಇನಿ ಹೆಂಚಿನ ಬಂಡೊಂದು ಕೆಂಡೈನಿ ಇನಿ ಇನಿ ಗೋವಿಂದ ನಾಮಸ್ಮರಣೆ ಬುಕ್ಕೊಂಜಿ ನಾಮಸ್ಮರಣೆ ಇಲ್ಲಿ ದೇವದ ಕಲಟಿನಿ ಒಂಜಿರೆ ಗಂಧಭೂಲಿ ಹತ್ತಂದೆ ವಾಕಾನುಗಳ ತೀರ್ಥ ಪ್ರಸಾದ ಅಜ್ಜಿ ಇನಿ ಧರ್ಮ ನೇಮದಲ್ಪ ಕಂಬುಲ್ದವರ್ಪ ತಂಬಿಲದಲ್ಪ ಪೂರಲೈನಿ ತೀರ್ಥದ ಪಟ್ಟಲ್ಲಿ ತೀರ್ಥ ಪ್ರಸಾದದ దైవారాధనను దేవారాధన బ్రహ్మార్పణెజ్జి దైవారాధన ఊహించిన కారేజ్జి దైవ ప్రియుల అత్తందనమైన కుషియాన చిన్న పరకిన కొరపును ప్రతిష్ఠితమే ಎನ್ನ ಪ್ರತಿಷ್ಠಿಕ ಬೋಡ ದೈವ ಗೋಡ್ಬೋಡಪ್ಪ ಕೇಪಲು ಕಲ್ಲಿ ಇಚ್ಛಂದ ದೈವಾರಾಧನೆ ಮೊಬೈಲ್ ಇಚ್ಛಂದನ ಕಲ ಇನ್ನು ಮಾತಾ ವೈಜ್ಞಾನಿಕವಿನ ಕಟ್ಟಡ ದೈವಪ್ರಿಯಂತ ಉ ಪೂತ ಅಲಂಕಾರ ದೇ ಸರಕಾರಿ ರಜತ್ತ ದಿನೋತ್ತಾ ನೇಮ ದೀಪನೆ ಸರಕಾರಿ ರಜತ್ತ ದಿನೋತ್ತೇಪದೀಪೇ ನಂಕಬೋಡಪ್ಪನಿ ರೇಪ ದೀಪನೆ ಇನಿ ಪ್ಲಾಸ್ಟಿಕ್ ಅಡಿಗೈ ಪೌಣ್ಣ ಇನ್ನು ಪ್ಲಾಸ್ಟಿ ತೋಪು ಐಟಿ ಬಾರನ್ನೇ ಕುರಿಕೆ ಇನ್ನು ಇನ್ಕೊಂಡು ಇಂಚಿತ್ತ ಕೆಮಿಕಲ್ ಅಂತ ಕುಂದ ಗಂಧ ಕೊ ಕೆಮಿಕಲ್ ಕಮಿಕಲ್ ಗಿಂಧ ಮಾತುನೇ ಕಲಪೆ ಎ ಎಣ್ಣೆ ತುಪ್ಪ ಕುಟುಂಬ ಸಂಬಂಧಿ ನತ್ತ ಕೇರಿ ಗುರಿಕಾರ ಗುರಿಕಾರ ಮಾನ ಇನಿ ಇನಿ ಗುರು ಗುರಿಕಾರಡಲ್ಲ ಕಟ್ಟು ನಗಡಲ್ಲ ಬ್ರತ್ತಲ್ಲ ಕೆಲವು ಮತ್ತ ಭಯಗೃತವಾಯಿನಂಚು ನಾನು ನುಡಿ ಇನಿ ದಾರಿ ದಾರಿ ಸಾದಿ ಸಾಧಿಡಿ ಇನ್ನು ದೈವದ ಕಟ್ಟೆಲು ಹೆಂಗಿನ ಅಜ್ಜೆ ಕನ ಕನಟ್ಟು ಬತ್ತೆ ಒಂಟೆ ಬತ್ತನ ಆನೆ ಬತ್ತನ ಮಣ್ಣದು ಕಟ್ಟೆ ಕಟ್ಟದೆ ಜನಕ್ಕಳೇನು ಮೋಸ ಮಂತದೆ ಇನಿ ಒಂದು ಜಾಗಲಿಗೆ ಒಂದು ಸಾರ ಹೊರದು ಮೂಜು ಸಾರ ಬಂದೂರು ಗುರಿ ಬಾಡ್ನಲ್ಲ ಆತ ಪೊರೆ ತಂದಿನಿ ಮೂಜರ ಸಾರದ ಅಗೇಲ್ದ ಬೇಲ ಮನ್ಪು ನಂಚಿನ ಪರಿಸ್ಥಿತಿನಿ ಸುಳ್ಳು ಸುಳ್ಳು ಮೋಸಲು ಸಾಮಾಜಿಕ ಜಾಲತಾನಡು ದೈವದ ಪಟಪಾರದು ನಮ್ಮ ಪುದರ್ಪಾಡ್ನು ಇಂಥ ಸಾನ್ನಿಧ್ಯ ಕಟ್ಟೆ ದರ್ಶನ ಸುಳ್ಳು ಬನ್ಪುನಿನಿ ಹೆಂಗ ಕಣ್ಣು ಬತ್ತನು ಕೈ ಬತ್ತನು ಕಾರ್ ಬತ್ತನು ನೀಂಚನ ಸುಖದು ಯೂಟ್ಯೂಬ್ ಜನಕಳಿಗೆ ತಪ್ಪು ಸಂದೇಶವನ್ನು ಕೊಡ್ಬುನಾವ್ವು ಇನಿ ಅಗೆಲ್ದ ಬಾಪ್ತು ಸಾವಿರ ಸಾವಿರ ಇನ್ನೀ ದತ್ತೊಂದು ಇನಿ ಕೋರಿ ಒಂದು ಅಗೆಲಿಗೆ ಇನ್ನ ಕೋರಿ ಹೊಟ್ಟೆ ಮಂಟೆ ಮನ್ಪಂದೆ ಅಂಗಡಿರದ ಕೋರಿ ಬತ್ತ ಬತ್ತು ಅಗೆಲ್ ಮಂಚನ ಸ್ಥಿತಿ ನಿರ್ಮಾಣ ಆತನು ದೈವತಾನ ದೇವತಾನುಗಳು ನೀನು ಇನಿ ಕಾಯಿ ಕೊಡದು ನೂಲು ಕೊಡದು ದೈವ ಬತ್ತ ನೀನು ಒಂಜುಗಾರ ದುಂಬು ದೀತನು ಒಂಜಾರ ಪಿದಾಯ ದೀತನ ಜನಗಳ ಪೋಡಿಪು ಇಲ್ಲಿ ಇಲ್ಲ ದೈವನ ನಿಯಮ ಮಜ್ಜಿ ಇನಿ ಪ್ರತಿ ಇಲ್ಲಲ್ಲ ದೈವಲೆ ನಮ್ಮ ಅವನಂತಿನ ಪರಿಸ್ಥಿತಿ ನಿರ್ಮಾಣ ಆದರೆ ಇನ್ನಿ ಇನಿ ಇನ್ನು ಪ್ರತಿಯೊಂದು ನಾಗನಲ್ಲ ಸಮೇತ ಇನಿ ಇನಿ ಸಾಧಿಡ್ಲ ನಾಗ ಇಲ್ಲದಲ್ಲೋ ಇಲ್ಲ ನಾಗನ ಆರಾಧನೆ ಉಂಟು ಬಲ್ದು ಕುಂಟು ಇನ್ನಿ ದೈವ ಆರಾಧನೆ ವ್ಯವಸ್ಥೆ ಅವು ಇನಿ ಪಾಡೋದು ಇನ್ನು ಬಣ್ಣ ಬಣ್ಣದ ವರ್ಣ ವರ್ಣದ ನಮ್ಮ ಅಂಗ ಬನ್ನಿ ನಮ್ಮ ದೈವ ಆರಾಧನೆ ಕರೆಕ್ಟ್ ಇನ್ನು ಪಾತ್ರದೈನ ಇನಿ ಯಾಕೆ ಇನಿ ಇನ್ನು ಇಂಚಿನ ಇನ್ನು ಧೈರ್ಯ ತುಂಬೋಡ ಅಂಚಿನ ದೈವಲ್ಲಿ ಇನ್ನು ದಾನೆ ಮಂತೊಂದು ಲಗೇಂಡ ನಿನ್ನ ಮೂಜಿ ಕೆರ್ಪ ಐನ್ ಗೇರ್ಪ ಅವನ ಭಯ ಪಡಿಪಾರಿ ಮಹಾರಾಷ್ಟ್ರ ಬೊಂಬಾಯ ಇಂಚಿನ ಬೆದ ಬೇದ ಜಾಗ ಮನ್ಪಣ ಇಂಚಿತ್ತಿನ ದೈವಾರಾಧನೆ ముప్పదలే అక్కరిదగలి పోదిని సేవ అనుపడిన స్థితి నిర్మాణ అతనే యానికి ఉన్న షర్టు పనియాను నేను మాత్ర ముట్టునే ఒక పుణ్య నకలికి మొదలైపోటునే పుణ్య కైగానిక దీపునే పుణ్య నకిలికి దైవత కలట గౌరవం ఉండు పుణ్య నకలికి దైవ దొక కలట కల ఉండు వంచి గడియా ఉన్న లాగ మధ్య పొడు ఆండ దైవత కల కైగానిక దీపునచ్చిన విచారజి స్వామిలు అవధూతి నకలి దైవకు दैव मनपुन अचनत नियमला दैवला एरिनी अनेक जनके कैगानी दीपने कैगा दीपुने मरत मंचा अभिषेक मनपू आता मूर्खे रायमा मरत् मंचा ಇನಿ ಅನ್ಗೆನೆ ದೈವ ಮಂತ್ರ ಬನ್ಪುನೆ ಆರತಿ ದಿರ್ಪುನು ಒಂದು ಮಾತ್ರ ನಿಯಮ ಇನಿ ಕೊರಗಜ್ಜನ ಪರಂಪರತಾ ಇನಿ ಮುಲ್ಪನೆ ಒಂಜಿ ಜನ ಇನಿ ಇನ್ನ ಮೂಜಿ ಜನ ಕುಳಿನಿ ಶಿಷ್ಯ ಪರಂಪರೆ ಬಂದುಪುಣವು ದೈವಾರಾಧನೆ ಬಂತದ್ದು ಒರಿಯಡ ಎಡ ಒರಿಯಡ ಹೊರ ಎಡ ಇರುವ ಒರ ಎಡ ಆಜಿಯಲ್ಲಿ ಕಟ್ಟೆಲು ಇಲ್ಪಲ್ಪ ನಿರ್ಮಾಣ ಅಲ್ಪ ಅಲ್ಪ ಬೆಂಗಳೂರು ಮೈಸೂರು ಒಂಜಿ ಸಿ ನಿರ್ಮಾಣ ಆದಿತ್ತನ ಒಂದು ನಮ್ಮ ಊರ್ದಾಗಲಿ ಆತನ ಕತೆ ನೆನಪುದಿಲ್ಲ ಬಂದುಲೇ ನಮ್ಮ ಮಕ್ಳಿರ್ದ್ ನಮ್ಮ ವಾ ಮುಲ್ಲ ಶಿಷ್ಯಾವೃತ್ತಿನ ಕೊಡ್ತಾನೆ ವಾಮ ದುಂಬುದ ಜಾಗ ದುಂಬು ದಿನ ಪಂಡದ ಪುದಾರ ಪಂಡ ಪುದಾರ್ ಪುರಾರ್ ಎಂ ಈ ಮಾಹಿತಿ ದೈದುಂಡು ದಕ್ಷಿಣ ಕನ್ನಡ ಜಿಲ್ಲೆದ ಉಲಾಯಿಡಿತ್ತೆ ನಮ್ಮ ಬಂಟೋಳ ಉಪ್ಪಿನಂಗಡಿ ಈ ತಾಲೂಕುದ ಉಲಾಯಿ ಅಜ್ಪತ್ತ ಮೂಜಿ ಕೊರಗಜ್ಜನ ಕಟ್ಟೆ ಮೋಸದ ಒಂಚನೆನ್ ಜನಕ್ಲೆಗ್ ಸುಲ್ ಪ್ರಸಾದ ಕೊಡೊಂದುಂಡು ನೆನ್ಪುದೆಲ್ಲೆ ಇನಿ ಆನ್ಕೆನ್ ಇಂಚಿನ ಬತ್ತನಂಚಿನ ಕೆಲವು ಕೊರಗಜ್ಜನ ಕಟ್ಟೆ ಇರುಂದು ಆನತೆ ಗ್ರಾಮ ಪಾತ್ರಿನ್ ಗ್ರಾಮದ ಪಿದಾಯರ್ಡ್ ಗ್ರಾಮದ ಪಾತ್ರೆನ ಕಾಣತ್ತದ್ ಗ್ರಾಮದ ಅಪ್ಪನೆ ಕೊರ್ಪಾಯರೆಜ್ಜಿ ಆ ಗ್ರಾಮದ ಆಜಲ ಆ ಸಂಬಂಧ ಆ ಕಟ್ಟೆ ಅವೇವನ್ ಪೊಡ ತಂದೆ ಇನಿ ಮಲ್ಪೆರ ಇಜ್ಜಿ ನಮ್ಮ ಅಂಚಿನಯಿನಿ ಇನಿ ಅನೇಕ ಜಾಗೆಡಿನಿ ಕೆಲವು ಜಾಗೆಡೆಡಿನಿ ಪ್ಯಾಂಟ್ರಿ ಶರ್ಟ್ ಪಾರದು ದೈವದೊಟ್ಟಿಗೆ ಗುನುಪು கட்டி நேமு இப்படி வைப்பே பண்டி வைப்பேரே தேர் வைப்பே மாரி நம்ம ஜாகண்டி பரக்கி மாரேன மாரேன மார்ட மந்திரிஜி ஜாகல நேம அவு மாத்தினி தீரி பாந்தோல் அவலே புரத்து போப்புனா இனி ಅಂಚಿನ ಸ್ಥಿತಿಲ ನಿರ್ಮಾಣ ಐನ್ ಲ ಅನತಿ ದೂರೊಡು ಕೊನೋಡು ತಿರಿ ನೇಮ ಕಟ್ಟನಿಕ್ ದುಂಬುದ ತಿರಿ ಇಂಚಿನ ಉಂಡ ನೇಮ ಬಿರಿ ತಾಯಿನೆರ್ದ ಬುಕ್ಕ ತಿರಿಕ್ ಬೇತೆನೆ ಒಂಜಿ ಪವರ್ ನೆನ್ಪು ದಿಲೆ ಐನ್ ಕಡಪೆರೆ ಬಲ್ಲಿ ಮುಟ್ಟೆರೆ ಬಲ್ಲಿ ಆನಿ ರಾತ್ರೆ ಇಡೀ ನೇಮಾಪುಲು ಪ್ರತಿ ಕಲೆಕ್ಟ್ ಲ ಇನಿ ಒಂಜಿ ಜಾಗೆಡಿತ್ತ ಇನಿ ನೇಮ ಆನಂದಾಂಡ ಆನಿ ರಾತ್ರೆ దుమ్నని ఎంచమాత అంచుననే ఉంచి స్థితి నిర్మాణ నేమా జాగిరాపును యానికి ఇంచుత ఇని దైవారాధ తద్విరుత వాయినంచిన ఇని వానుడు బండార కొను స్థితి అతను పికఅప్ను సింగారం అంతది బండార గొనడా ఎంచప్పు స్వామి ఇని నమ్మ ఇని అమ్మ నడే నమ్మ నడే పో ఎనిమిది కిలోమీటర్ నడప పత్తు కిలోమీటర్ వండి ముగమూర్తి నత్త పంచజిటికే కోల్ జిట్టికొని బండారడ పల్లంకి దండ పల్లంకిని బతులంకిని వంజీ దైవ నడి బండార పత్రి ఆపజింది దాండ ఎంచాంది ఏమన్న ఎంచా ఎంచా ಯಾನ್ ಎನ ಒ ನಿಮಿಷ ಎನ್ ಎಂಡ ಮಂತೊಪ್ಪು ಗೊತಂಡೆ ಇಂಚಿತ ನೈನಿ ಇನಿ ಅನೇಕ ಜಾಗಿರಡಿ ಇಂಚಿನ ತಪ್ಪು ಮಂತ್ ಉಂದಲ ಒಂಜಿತ್ ಒಂಜತ್ತು ಒಂಜಿನ ಇಂಚಿನ ದೈವಾರಾಧನೆನ್ ಅಪಮಾನ ಮಂತುದ್ ತಪ್ಪು ಮಂತನಂದಿನ ನಾಟಕದ ಉದಕಲಾವಡ್ ತಪ್ಪು ಸಂದೇಶ ಮಂತನ ಗುರ್ತುದಯೆ ಚಾಕಿರದ ಏರ್ಲಾವ್ಡು ದೈಯೋಗೋ ಅಪಚಾರ ಮಂತನ ಆಂಡ ಅವು ಖಂಡಿತ ಬಾರಿ ಮಲ್ಲ ಬೆಲೆತ್ತೋಡಾವು ಇತ್ತೇನೆ ಏನದ ಎನ್ಮ ಜನ ಮಾನಿಯರಿ ಜೀವದೆತ್ತನ ಪರಿಸ್ಥಿತಿ ಒಂದು ಇಪ್ಪತ್ತೊಂದು ಪತ್ ಹದಿನಾರು ಜನ ನರ್ತಕಿಯರಿ ಜೀವನು ಎಂಡಮಂತನ ತಿಥಿ ಬೊಕ್ಕ ಕೆಲವು ತಲಾ ಪಟ್ಟಿಂಟು ಎಂಚ ಜೀವನ ಎಂಡಾಣ ತಪ್ಪತ್ತು ಎಂಕು ಅಕ್ಕ ಹೆಂಗಲು ಪೊರ್ಲು ಪೊರ್ನುಪುನತ್ತು ದೈವ ಸಂಬಂಧಿ ಇಂಥ ತಪ್ಪು ಇಂಚಿನ ತಪ್ಪು ಮನಪಣೆ ಪಿದಾಯಿದ ಎತ್ತು ಅನ್ಯ ಧರ್ಮಿ ಆಟ ನಾಟಕದ ಕಲಾವಿದ ಎತ್ತು ಬದಲಾದ ನಮ್ಮ ಗುತ್ತದ ಗುರಿಕಾರನ ನಮ್ಮ ನರ್ತಕೆರೆ ನಮ್ಮ ಚಾಕಿರಿದ್ರು ನಮ್ಮ ಇಲ್ಲದಕ್ಕಲಿ ನಮ್ಮ ಇಲ್ಲದಕ್ಕಲಿ ವ್ಯಕ್ತಿ ವ್ಯಕ್ತಿರ್ ತಾಪಿನ ಇಂಚಿನ ಇಂಚನೇ ಆಣ್ಣ ಮಾತ್ರ ನಮ್ಮ ದೀವಾರಾಧನೆ ಆ ಕರಿಪೋಲ್ಯ ಇಂಚಿನ ಪಟ್ಟಿ ಮತ್ತೊಂದು ನೆನಪುದಿಲ್ಲ ಯಾನಿರೇ ಒಂದು ಎಲ್ಲಿಯ ಉದಾಹರಣೆ ಸ್ಯಾಂಪಲ್ ಕೊರನೆ ಇಂಚಿನ ಒಂಜೇ ಒಂಜಿ ವಿಷಯ ಒಂಜಿ ಎಂಜ್ ಎಂಚ ಫಲ ನಿಕ್ಲಿ ನೇನು ಸುಧಾರಿ ಪೇರೆ ದಾಯಕ ಬಲ್ಲಿ ಈ ಒಂಜಿ ವ್ಯವಸ್ಥೆಯನ್ನು ಸುಧಾರಣೆ ಮನ್ ಪೇರೆ ಆಪಣ ಖಂಡಿತ ಎಂಕ್ ಎನ್ನ ಉತ್ತರ ದಿಕ್ಕನು ಪನಗ ಇತ ಕೊಡೇಡಿಟ್ಟ ಆಪಣಲ್ಲ ತಪ್ಪು ನಾಟಕ ಸಿನಿಮಾಲ ತಪ್ಪು ತಪ್ಪೇ ನಾಟಕ ಸಿನಿಮನು ಸರಿ ಪಂಪು ನಂಚಿನ ಪ್ರಶ್ನೆನೇ ಇಜ್ಜಿ ನಿಖಲ್ ಆ ವಿಷಯ ನಿಖಲ್ ನೇನು ಮನ್ ಪೇರೆ ಬಲ್ಲಿ ಹೋರಾಟ ಮನ್ಪುಂಡ ಆಂಡ ದೈವದ ಕಲೆಟ್ ಬಾಮಿಯುಡುಪಣ ರೀತಿಯು ವಾ ಕಾರಣ ಬಲವಂತದ ಹೇರಿಕೆ ಅಶ್ಲೀಲ ಪಾತೆರ ಬೇನೇಪನಚಿನ ತುರಿ ಈತೆ ಪೋದು ಪನಿಯರೆ ನಿಕ್ಲಿ ಇಂಚ ಇಂಚ ಮನ್ಪರ್ಚಿ ಆವು ತಾಲಾಂಡ ಇತನ ತಪ್ಪದವಾಗೆ ಪಾಡ್ಯಾರನಲ್ಲ ಪಾಡ್ದು ಬುಡ್ಲಿಯಿಂದ ಅಕ್ಳ ಪನಿಯರೆ ನಮ ಬಲವಂತವಾದ ಕೊನೋದು ಬತ್ತದು ಗೂಂಟು ಕಟ್ಟದು ಅಕ್ಲಿಗೆ ನಿರ್ ತೇಜೋ ಬದೇನು ದೈವ ಸಹಿಸುಜಿ ತೀರ್ಮಾನ ಮಿತ್ತು ವ್ಯವಸ್ಥೆ ಉಂಡದೆ ಅಲ್ಲಿ ಒಂದು ಜರ್ಚು ಕುಳಂಧರ ಕೊಳು ಉಂಟು ಆ ಜು ಕುಡಿಕ್ ನಮ್ಮ ಪಣಡ ಈ ಬೇನೆ ಎಂಗೆ ಅರ್ಥ ಆತನ ಇರ್ನೇನು ಮನಪೇರ ಬಕ ಒಕ್ಕ ಆಯ್ನಾ ಕೆಲವು ಜಾಗಿಯಲ್ಲ ಎತ್ತೆ ಕಾರ್ಗ ಗಗಾರಾ ಮೋನೇಗೆ ಒರಿಜಿನಲ್ ಅಯ್ನ ಮಾತಾ ಇತ್ತಲ್ಲೂ ತಾಲಜ್ಜಿನ ಒಂದು ನಂಬರ್ ಕೊರಲೇ ಯಾನ ದನಿ ಆಯ್ನ ಮೋನೆಗ ಗಗ್ಗಾರ ಬಾರದು ಕೈಟ್ ಕಾರ್ಗೆ ಕಂಚಿದ ಗಗಾರು ಗಾಯುದ ಪತ್ತದು ನುಡಿನ ಅಶ್ಲೀಲ ಅಂತದ ಪಾತ್ರಿ ನಾಂಡಾ ಆ ನಂಬರ್ ಕೊರಲಿ ಅಡೆ ಪೋದು ಸ್ಪಷ್ಟವಾದ ಎಡ ಪಾತೆ ಸ್ಪಷ್ಟ ಅಂತ ಆಯ್ನಾತ ದೈವದ ಮಿತ್ತ ಭಾರಪಡಲಿ ನೆಕ್ ಕಾನೂನು ಆತನ ಕೋರ್ಟ್ಗೂ ಬರ್ತವನು ಸದ್ಯದ ಬೇಲೆ ಬುಟ್ಟಿ ಅಪ್ಪ ಕೆಲವು ಸರ್ತಿ ನಮ್ಮ ಬುದ್ಧಿವಾದ ಬಂದ್ಬೋರಿ ಬುದ್ಧಿವಾದ ಬಂದಾಗ ಅಶ್ಲೀಲವಾದ ಆಯ್ತು ನೆರ್ಪಿ ಅಪಗ ಟೈಟಡ್ ಕೇಸ್ ಬಂದ್ಬಿಡಿ ಗೊತ್ತಾನೆ ಅಪಗ ಜಾತಿ ಜಾತಿನಿಂದನೇನೆ ಮಂದ್ಪಡಿ ಅಂದ್ರೆ ಶ್ರೀಧರಣ್ಣಗೆ ಲಾಸ್ಟ್ ಟೈಮ್ ಪಂತೆ ಅಂದ ಲಕ್ಕಲಿ ಪಂತನೆ ಇರಿ ಸೀಧರಣ್ಣ ಇನ ಖರ್ಚೆ ಅಂತ ಉಪ ಈರ್ ಈರೆಗೆ ನೆರೆಯರ ಬಲ್ಲಿತ್ತ ನಾಯಿ ಏತ್ ಎಂಕುಲು ನಿಖಲ್ ನೋಟಿಗೆ ಎಂಕುಲು ಪ್ರತಿ ಒಂಜನ ಗಮನಿಸೋಂದು ನಿಖಲೆಗೆ ಬೇನೆ ಅಣ್ಣ ಎಂಕ್ಲೆಗೆ ಬೇನೆ ಹಾಪಣ್ಣ ದಯಪಣ್ಣ ತುಳುನಾಡದ ದೇ ಒಂಜಿ ದೈವ ನರ್ತಕ ನಮ್ಮೊಂಜಿ ಕುಟುಂಬದ ಲೆಕ್ಕ ತೂತ ನಾ ತುಳುನಾಡದ ದೈವಾರಾಧನೆ ದೈವಾರಾಧನೆ ಇನಿಗಲ ಒಂಜಿ ಇನಿ ಇನಿಗಲ ಇನಿ ದೈವಾರಾಧನೆ ಬನ್ಪುನ ಅಂಚಿತ್ನ ಒಂಜಿ ಸಂಬಂಧ ಏರ್ಲ ಒಂಜಿ ದೈವ ನರ್ತಕ ದೈವ ನರ್ತಕ ವಾ ನಮ್ಮ ನಂಗೆ ಕ್ಲೈನ್ ಭದ್ರತೆ ಇದೆ ಉಳ್ಳಾನೆ ಯಾನಿರಿಗೆ ಬಂತೆ ಇರೇಗಾಯಿ ತತ್ತದ ನೆರಿಗೆ ವಾ ಕಾರಣಗಳ ಬಿಡೋಚಿ ವಕೀಲ ನಂಬರ್ ಕೊರಿ ಇತ್ತೆ ಇರೇಗ ಡ್ರಾಪ್ ಮಾಡಿ ಕಂಪ್ಲೇಂಟ್ ಕೊರಲಿ ಬಂತೆ ಅಂದ ಆ ಅವು ಬೆತ್ತ ವಿಷಯ ಆಂಡ ಅಂಚಿನಕ್ಕೆ ಉಳ್ಳ ಆಂಡ ಕೆಲವು ಮಾತೆ ಕ್ಲಪ್ ಪನ್ನಗ ಪನ್ನಾಗ ಅನ್ನ ಸರಿ ಮನ್ಪಿದ್ದಾರೆ ಅಂತ ಕೇಳಿ ಹಿಂಗಳ ಉತ್ತರ ಹೆಚ್ಚು ಯಾನ ಪಾತ್ರನಾಗ ನಮ್ಮ ನಮ್ಮ ನೈತಿಕತೆ ಸರಿ ಮಂತ ಪ್ರಶ್ನೆ ಮನ್ಪಣ ಸ್ಥಿತಿ